ಪರಮದಯಾಮಯನು ಕರುಣಾನಿಧಿಯಾದ ಆ ನಾಮದಿಂದ ಮಾನ್ಯ ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಉಪಸ್ಥಿತಿರುವ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಕೊರ್ತಾ ಅಸ್ಲಾಂ ವಲೈಕುಮ್ ವರಹಮತುಲ್ಲಾಹಿ ಬರಕಾತು ಇಂದು ನಾವು ಸೇರಿರುವುದು ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲಹೆ ವಸಲಾ ವಸಲ್ಲಮ್ಮರ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಜ್ಯಾದ್ಯಂತ ನಡೆಯಲಿರುವ ಸೀರತ್ ಅಭಿಯಾನವನ್ನು ಪರಿಚಯಿಸಲು ಪ್ರವಾದಿ ಮೊಹಮ್ಮದ್ ಸಲ್ಲಾಹ್ ವಸಲ್ಲಂ ಅವರ ಮಾನವೀಯತೆ ನ್ಯಾಯ ಹಾಗೂ ದಯೆಯ ಸಂದೇಶವನ್ನು ನೀಡಿದ ಮಹಾನ್ ವ್ಯಕ್ತಿತ್ವ ಅವರ ಜೀವನ ಬೋಧನೆಗಳನ್ನು ಸಮಾಜದ ಪ್ರತಿಯೊಬ್ಬರಿಗೂ ತಲುಪಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಮೂರರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ರಾಜ್ಯದ ವಿವಿಧೆಡೆ ಸಂವಾದ ವಿಚಾರಗೋಷ್ಠಿ ಸಾರ್ವಜನಿಕ ಸಭೆಗಳು ಹಾಗೂ ಸಮಾಜ ಸೇವಾ ಕಾರ್ಯಕ್ರಮಗಳು ನಡೆಯಲಿವೆ ಈ ಅಭಿಯಾನದ ಅಂಗವಾಗಿ ಶಾಂತಿ ಪ್ರಕಾಶನದಿಂದ ಪ್ರವಾದಿ ಸಲಹು ವಸಲ್ಲಮ್ಮರ ಜೀವನದ ಬಗ್ಗೆ ಎರಡು ಹಾಗೂ ಅವರ ಸಂದೇಶಗಳ ಬಗ್ಗೆ ಎರಡು ಪುಸ್ತಕಗಳನ್ನು ಬಿಡುಗಡೆ ಸಹ ಮಾಡಲಾಗುತ್ತಾ ಇದೆ ಇಂದು ಈ ಪತ್ರಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಹಾಗೂ ರಾಜ್ಯದಂತ ನಡೆಯಲಿರುವ ಚಟುವಟಿಕೆಗಳನ್ನು ನಿಮಗೆ ಹಂಚಿಕೊಳ್ಳುತ್ತಿದ್ದೇವೆ ಇದರ ಕುರಿತು ವಿಸ್ತಾರವಾಗಿ ನಮ್ಮ ಸ್ಥಾನಿಕ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮಗಳ ಬಗ್ಗೆ ವಿವರವಾಗಿ ನಮ್ಮ ಮಾನ್ಯ ಹಿರಿಯ ಸದಸ್ಯರಾದ ಮೊಹಮ್ಮದ್ ತಾಜುದ್ದೀನ್ ಸಾಹೇಬರು ತಮ್ಮ ಮುಂದೆ ಇಡಲಿದ್ದಾರೆ ಅದಕ್ಕೆ ಅವರಿಗೆ ನಾನು ಆಹ್ವಾನಿಸ್ತಾ ಇದ್ದೇನೆ ಧನ್ಯವಾದಗಳು ಹೊಸ ಸರ್ವಸ್ತುತಿ ಸಕಲ ವಿಶ್ವ ಚರಾಚರಗಳ ಸೃಷ್ಟಿಕರ್ತನಿಗೆ ಮೀಸಲು ಆತ್ಮೀಯ ಮಾಧ್ಯಮ ಪ್ರತಿನಿಧಿಗಳೇ ಜಮಾತಿ ಇಸ್ಲಾಮಿ ಹಿಂದೂ ವತಿಯಿಂದ ಸಪ್ಟೆಂಬರ್ ಮೂರರಿಂದ ಹದಿನಾಲ್ಕನೇ ತಾರೀಖಿನವರೆಗೆ ಸುಮಾರು ಹನ್ನೆರಡು ದಿನಗಳ ಕಾಲ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲಹೆ ಸಲ್ಲಂ ಎಂಬ ಶೀರ್ಷಿಕೆಯಲ್ಲಿ ಒಂದು ಅಭಿಯಾನವನ್ನು ಕೈಗೊಳ್ಳಲಾಗಿದೆ ನಾಡಿನಾದ್ಯಂತ ಈ ಅಭಿಯಾನದ ಮೂಲಕ ಪ್ರವಾದಿ ಮೊಹಮ್ಮದರ ಪರಿಚಯ ಮತ್ತು ಅವರ ಸಂದೇಶ ಅವರ ವ್ಯಕ್ತಿತ್ವ ಮತ್ತು ಅವರು ಮಾಡಿದಂತಹ ಸಾಧನೆ ಯಾವುದು ಅನ್ನೋದರ ಬಗ್ಗೆ ನಾನು ಕೆಲವೇ ಕೆಲವು ನಿಮಿಷಗಳಲ್ಲಿ ಬಹಳ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ವ್ಯಕ್ತ ವಿಚಾರವನ್ನು ಇಡ್ತಾ ಇದ್ದೇನೆ ದಯವಿಟ್ಟು ತಾವು ಕೇಳಿಸಿಕೊಳ್ಳಬೇಕಾಗಿ ವಿನಂತಿ ಮಾನ್ಯರೇ ಪ್ರವಾದಿ ಮೊಹಮ್ಮದ್ ಅರೇಬಿಯಾದ ಮಕ್ಕಾಪಟ್ಟಣದಲ್ಲಿ ಜನಿಸಿದರು ಹದಿನಾಲ್ಕು ಶತಮಾನಗಳ ಹಿಂದೆ ಈ ಪ್ರವಾದಿಗಳ ಆಗಮನ ವೇದಗಳಲ್ಲಿಯೂ ಕೂಡ ಇದರ ಬಗ್ಗೆ ನಮಗೆ ವಿವರ ಸಿಗ್ತಾ ಇದೆ ಮೊಹಮ್ಮದ್ ಎಂದು ಸಂಸ್ಕೃತದಲ್ಲಿ ಪ್ರವಾದಿಯನ್ನು ಕರೆಯಲಾಯಿತು ಅದೇ ರೀತಿಯಾಗಿ ಭಾರತದ ಒಬ್ಬ ರಾಜರು ಕೂಡ ಪ್ರವಾದಿಯವರನ್ನು ಚಿದಾನಂದ ಎಂಬ ಹೆಸರಿನಿಂದ ಕರೆದಿದ್ದುಂಟು ಈ ಪ್ರವಾದಿ ಮೊಹಮ್ಮದರು ಪ್ರವಾದಿಗಳೆಂದರೆ ಪ್ರವಾದಿ ಪ್ರವಾದಿಯಲ್ಲ ಬದಲಾಗಿ ದೇವನು ನಿಯೋಜಿತರನ್ನಾಗಿ ನೇಮಿಸಿದಂತಹ ಒಬ್ಬ ಪ್ರವಾದಿ ದೇವನು ತನ್ನ ಕಡೆಯಿಂದ ಈ ಭೂಮಿಯಲ್ಲಿ ಎಲ್ಲ ಸಮುದಾಯಗಳಲ್ಲಿ ಎಲ್ಲ ಜನಾಂಗಗಳಲ್ಲಿಯೂ ಕೂಡ ಪ್ರವಾದಿಗಳು ಆಗಮಿಸಿದ್ದಾರೆ ಆ ಪ್ರವಾದಿಗಳ ಕೊನೆಯ ಕೊಂಡಿಯಾಗಿ ಪ್ರವಾದಿ ಮೊಹಮ್ಮದರನ್ನು ಈ ಭೂಮಿಯ ಮೇಲೆ ಕಳುಹಿಸಲಾಯಿತು ಅದರ ಜೊತೆಗೆ ಪ್ರವಾದಿಯವರು ಹೇಳಲಾಯಿತು ನಾನು ನಿಮ್ಮನ್ನು ಮನುಕುಲದ ಮಾರ್ಗದರ್ಶನಕ್ಕಾಗಿ ದರ್ಶನಕ್ಕಾಗಿ ಕಳುಹಿಸ್ತಾ ಇದ್ದೇನೆ ವಿಶ್ವ ಮನುಕುಲದ ವಿಮೋಚನೆಗಾಗಿ ನಿಮ್ಮನ್ನು ನಾನು ಕಳುಹಿಸ್ತಾ ಇದ್ದೇನೆ ಎಂದು ಪ್ರವಾ ಅಲ್ಲಾಹನು ಕುರಾನ್ನಲ್ಲಿ ಹೇಳ್ತಾ ಇದ್ದಾನೆ ಪ್ರವಾದಿಯ ಸರಿಯಾದ ಪರಿಚಯ ನಮಗೆ ಆಗಬೇಕೆಂದರೆ ಕುರಾನ್ನಲ್ಲಿ ಅದರ ಬಗ್ಗೆ ಸಾಕಷ್ಟು ವಿವರಗಳಿವೆ ಅತ್ಯಂತ ಅಧಿಕೃತವಾದಂತಹ ಕುರಾನ್ ಗ್ರಂಥ ಅದು ದೇವವಾಣಿ ಅದು ಪ್ರವಾದಿಯ ವಾಣಿಯಲ್ಲ ಹಾಗೂ ಪ್ರವಾದಿಯರು ಕೂಡ ಅದನ್ನು ಬರೆದಿದ್ದಿಲ್ಲ ಬದಲಾಗಿ ದೇವನು ಅವರ ಮೇಲೆ ಹಂತ ಹಂತವಾಗಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಅವರ ಮೇಲೆ ಕುರಾನನ್ನು ಅವತರಿಸಿದನು ಆ ಕುರಾನ್ನಲ್ಲಿ ಪ್ರವಾದಿಯವರ ಬಗ್ಗೆ ಹೇಳಲಾಯಿತು ನಾವು ನಿಮ್ಮನ್ನು ಮನುಕುಲಕ್ಕಾಗಿ ಮನುಕುಲದ ವಿಮೋಚನೆಗಾಗಿ ನಾವು ನಿಮ್ಮನ್ನು ಕಳಿಸಿದ್ದೇವೆ ನೀವು ಕರುಣಾಮಯಿ ಆಗಿದ್ದೀರಿ ನೀವು ಅನುಗ್ರಹಿತವಾಗಿದ್ದೀರಿ ಹೀಗಾಗಿ ಪ್ರವಾದಿ ಮೊಹಮ್ಮದರು ಕೇವಲ ತಮ್ಮ ಜನತೆ ತಮ್ಮ ಸಮುದಾಯಕ್ಕೆ ಮಾತ್ರ ಪ್ರೀತಿಸಿದವರಲ್ಲ ಬದಲಾಗಿ ಪ್ರವಾದಿ ಮೊಹಮ್ಮದರಿಗೆ ಶತ್ರು ವಾತ್ಸಲ ಎಂದು ಕರೆಯಲಾಗ್ತಾ ಇದೆ ಶತ್ರುಗಳನ್ನು ಕೂಡ ಪ್ರವಾದಿಯವರು ಪ್ರೀತಿಸಿದ್ದುಂಟು ಹಾಗೂ ಶತ್ರುಗಳೊಂದಿಗೆ ನ್ಯಾಯವನ್ನು ಕೂಡ ಪಾಲಿಸಿದ್ದುಂಟು ಒಂದು ನ್ಯಾಯಯುತವಾದಂತಹ ವ್ಯವಸ್ಥೆಯನ್ನು ಪ್ರವಾದಿ ಮೊಹಮ್ಮದರು ಈ ಜಗತ್ತಿನಲ್ಲಿ ಸ್ಥಾಪಿಸಿದರು ಪ್ರಜಾಸತ್ತಾತ್ಮಕ ರಾಷ್ಟ್ರವನ್ನು ಪ್ರವಾದಿಗಳು ಸ್ಥಾಪಿಸಿದರು ಸಮಾನತೆ ಮಾನವೀಯತೆ ಮತ್ತು ನ್ಯಾಯಯುತವಾದಂತಹ ಒಂದು ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರು ತಮ್ಮ ಸಂದೇಶವನ್ನು ಜನರಿಗೆ ಈ ರೀತಿಯಾಗಿ ತಿಳಿಸಿದ್ದಾರೆ ಅದಕ್ಕಾಗಿ ಇದು ನಮ್ಮ ಹೊಣೆಗಾರಿಕೆ ಆಗಿದೆ ಪ್ರವಾದಿ ಮೊಹಮ್ಮದರ ಸಂದೇಶಗಳನ್ನು ನಮ್ಮ ಇತರ ಮುಸ್ಲಿಮೇತರ ಬಂಧುಗಳು ಯಾಕೆ ಕೇಳಿಸಿಕೊಳ್ಳಬೇಕು ಪ್ರವಾದಿ ಮೊಹಮ್ಮದರು ಮುಸ್ಲಿಮರ ಪ್ರವಾದಿಯಾಗಿದ್ದಾರೆ ಎನ್ನುವಂತಹ ಒಂದು ಮಾತು ವಾಡಿಕೆಯಲ್ಲಿದೆ ಆದರೆ ಪ್ರವಾದಿ ಮೊಹಮ್ಮದರು ಕೇವಲ ಮುಸ್ಲಿಮರ ಪ್ರವಾದಿಯಲ್ಲ ಬದಲಾಗಿ ಅವರು ವಿಶ್ವ ಮಾನವ ಕುಲದ ಪ್ರವಾದಿಯಾಗಿದ್ದಾರೆ ವಿಶ್ವ ಮಾನವ ಕುಲದ ಮಾರ್ಗದರ್ಶನಕ್ಕಾಗಿ ಆ ಪ್ರವಾದಿಯವರನ್ನು ಕಳುಹಿಸಲಾಯಿತು ಹಾಗಾಗಿ ಪ್ರವಾದಿ ಮೊಹಮ್ಮದರು ಏಕದೇವತ್ವ ಪ್ರವಾದಿತ್ವ ಮತ್ತು ಪರಲೋಕ ಪ್ರಜ್ಞೆ ಈ ಮೂರು ತತ್ವದ ಆಧಾರಗಳಲ್ಲಿ ಒಂದು ನ್ಯಾಯಯುತವಾದಂತಹ ಒಂದು ಸಮಾನತೆಯ ಕಲ್ಯಾಣ ರಾಷ್ಟ್ರವನ್ನು ಸಂಸ್ಥಾಪಿಸಿ ಹೋಗಿದ್ದಾರೆ ಇದು ಇತಿಹಾಸದಲ್ಲಿರುವಂತಹದ್ದು ಇದು ಕೇವಲ ವಾಡಿಕೆಯಲ್ಲಿರುವಂಥದ್ದಲ್ಲ ಬದಲಾಗಿ ಪ್ರಾಯೋಗಿಕವಾಗಿ ಈ ತತ್ವಗಳ ಮೂಲಕ ಏಕದೇವತ್ವ ಎಂದರೆ ಈಗಿರುವ ಅನೇಕಾರು ದೇವರುಗಳನ್ನು ಜನರು ಪೂಜಿಸ್ತಾ ಇದ್ದಾರೆ ಆ ಎಲ್ಲ ದೇವಗಳ ದೇವರುಗಳಲ್ಲಿ ಯಾವುದರ ಒಂದಾದ ಒಂದು ದೇವರನ್ನು ಕರೆದು ಪೂಜಿಸುವುದಿಲ್ಲ ಬದಲಾಗಿ ನಿಜವಾದ ದೇವ ಯಾವನಿದ್ದಾನೆ ಭೂಮಿ ಆಕಾಶ ಮತ್ತು ಅದರೊಳಗೊಂಡಿರುವ ಸಕಲ ಚರಾಚರಗಳನ್ನು ಸೃಷ್ಟಿಸಿ ಪರಿಷ್ಪಾರಿಸುತ್ತಿರುವ ಆ ಪಾಲಕ ಪ್ರಭು ಆ ದೇವರನ್ನು ಮಾತ್ರ ನೀವು ಪೂಜಿಸಬೇಕೆಂದು ಪ್ರವಾದಿಗಳು ಹೇಳಿದರು ಬಸವಣ್ಣನೂ ಕೂಡ ಹೇಳ್ತಾರೆ ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತಾಡಬೇಡ ದೇವನೊಬ್ಬ ಕಾಣಿರು ಇಬ್ಬರು ಹುಸಿ ನೋಡ ವೇದಗಳಲ್ಲಿ ಇದೆ ಏಕಂ ಸತ್ ವಿಪ್ರಾಬಹುದಾವದಂತಿ ಸತ್ಯ ಅನ್ನುವಂತಹದ್ದು ಒಂದೇ ಒಂದಿದೆ ಆದರೆ ಜನರು ಅದನ್ನು ಬೇರೆ ಬೇರೆ ಹೆಸರಿಂದ ಕರೀತಾ ಇದ್ದಾರೆ ಅಂತ ಹೀಗಾಗಿ ಈ ಲೋಕಕ್ಕೆ ಬಂದಂತಹ ಎಲ್ಲ ಧರ್ಮಗಳಲ್ಲಿ ಎಲ್ಲ ದೈವಿಕ ಗ್ರಂಥಗಳಿರುವಂತಹ ಸಂದೇಶ ಏನೆಂದರೆ ಅದು ಏಕದೇವ ವಿಶ್ವಾಸ ಮತ್ತು ಏಕದೇವ ಆರಾಧನೆ ಅದೇ ಸಂದೇಶವನ್ನು ಪ್ರವಾದಿ ಮೊಹಮ್ಮದ್ರು ಅತ್ಯಂತ ಕೊನೆಯದಾಗಿ ಧರ್ಮದ ಪರಿಪೂರ್ಣತೆಗಾಗಿ ಅವರು ಆಗಮಿಸಿದರು ಅರಬ್ ರಾಷ್ಟ್ರದಲ್ಲಿ ಹಾಗಾಗಿ ಅರಬ್ ರಾಷ್ಟ್ರದಲ್ಲಿ ಜನಿಸಿದ ಮಾತ್ರಕ್ಕೆ ಅವರ ಮಾತೃಭಾಷೆ ಅರಬ್ಬಿ ಆದ ಮಾತ್ರಕ್ಕೆ ಅದು ಕೇವಲ ಅರಬಿಗಳಿಗೆ ಸೀಮಿತವಲ್ಲ ಬದಲಾಗಿ ಅದು ಎಲ್ಲರಿಗಾಗಿ ಬಂದಂತಹ ಒಂದು ಸಂದೇಶವಾಗಿದೆ ಹಾಗಾಗಿ ನಾನು ಮುಗಿಸ್ತಾ ಇದ್ದೇನೆ ಪ್ರವಾದಿ ಮೊಹಮ್ಮದರು ಈ ಒಂದು ಏಕದೇವತ್ವದ ಆಧಾರದಲ್ಲಿ ಒಂದು ರಾಷ್ಟ್ರವನ್ನು ಸಂಸ್ಥಾಪಿಸಿದರು ಪ್ರವಾದಿತ್ವ ಎಂದರೆ ಪ್ರವಾದಿ ಮೊಹಮ್ಮದರು ಪ್ರವಾದಿಗಳು ಅಂದರೆ ಕೊನೆಯ ಪ್ರವಾದಿಗಳು ಈ ಭೂಮಿಗೆ ಬಂದಂತಹ ಎಲ್ಲ ಪ್ರವಾದಿಗಳಲ್ಲಿ ಪ್ರವಾದಿ ಮೊಹಮ್ಮದರು ಕೊನೆಯವರು ಆಮೇಲೆ ಪರಲೋಕ ಪ್ರಜ್ಞೆ ಪರಲೋಕದಲ್ಲಿ ನಮಗೆ ಅಕೌಂಟಿಬಿಲಿಟಿ ಅಂದರೆ ಒಂದು ನಮಗೆ ವಿಚಾರಣೆ ದಿನ ಬರಲಿಕ್ಕಿದೆ ನಮಗೆಲ್ಲರಿಗೂ ಕೂಡ ಆ ದೇವರಲ್ಲಿ ಹಾಜರಾಗಲಿಕ್ಕಿದೆ ಎಂಬ ವಿಶ್ವಾಸವನ್ನು ಇರಿಸಿಕೊಂಡು ನಾವು ನಿಜವಾಗಿ ಬಾಳಿದ್ದಾದರೆ ನಮ್ಮ ಸಮಾಜದಲ್ಲಿ ನ್ಯಾಯ ಸಮಾನತೆ ಶಾಂತಿ ಸಮೃದ್ಧಿ ನಾವು ಕಾಣಲಿಕ್ಕೆ ಸಾಧ್ಯವಿದೆ ಅದಕ್ಕಾಗಿ ಜಮಾತ್ ಇಸ್ಲಾಮಿ ಹಿಂದೆ ಈ ಒಂದು ಹೊಣೆಗಾರಿಕೆಯನ್ನು ನಿರ್ವಹಿಸಲಿಕ್ಕಾಗಿ ನಮ್ಮ ಈ ನಾಡಿನಾದ್ಯಂತ ಅದು ಸುಮಾರು ಹನ್ನೆರಡು ದಿನಗಳ ಕಾಲ ಈ ಪ್ರವಾದಿ ಅಭಿಯಾನವನ್ನು ನಾವು ಕೈಗೊಳ್ತಾ ಇದ್ದೇವೆ ತಾವೆಲ್ಲರೂ ಕೂಡ ಈ ಅಭಿಯಾನದಲ್ಲಿ ಕೈಜೋಡಿಸಬೇಕು ಹಾಗೂ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ